ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಿರದಳ್ಳಿ ಗ್ರಾಮದಲ್ಲಿ ಮಂಗಳವಾರ ನಡೆಯಲಿರುವ ಗ್ರಾಮದೇವತೆ ಜಾತ್ರೆಯಲ್ಲಿ ಕೋಣ ಕುರಿ ಬಲಿ ನಡೆಯದಂತೆ ಎಚ್ಚರಿಕೆ ನೀಡಿದ ಜಿಲ್ಲಾಡಳಿತ. ಸುರಪುರ ತಾಲೂಕಿನ ಕಿರದಳ್ಳಿ ಗ್ರಾಮದಲ್ಲಿ 9ನೇ ತಾರೀಕಿನ ಮಂಗಳವಾರ ನಡೆಯಲಿರುವ ಗ್ರಾಮದ ಗ್ರಾಮದೇವತೆಯ ಜಾತ್ರೆಯಲ್ಲಿ ಕೋಣ ಕುರಿ ಬಲಿ ನಡೆಸದಂತೆ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕ್ ತಹಶೀಲ್ದಾರ್ ಕೆ ವಿಜಯ್ ಕುಮಾರ್ ಈ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಳೆದ ವಾರ ದಿನಾಂಕ 2ರಂದು ಗ್ರಾಮದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಶಾಂತಿ ಸಭೆ ನಡೆಸಿ ಜಾತ್ರೆಯಲ್ಲಿ ಕೋಣ ಕುರಿ ಬಲಿ ಕೊಡುವುದು ಅಪರಾಧ, ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕೂಡ ಗಮನಕ್ಕೆ ತಿಳಿಸಿರುತ್ತೇನೆ, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಪಂಚಾಯತಿಗೆ ಸಂಬಂಧಪಟ್ಟಂತೆ ಆ ಒಂದು ಕಿರದಳ್ಳಿ ಗ್ರಾಮದಲ್ಲಿ 9ನೇ ತಾರೀಕು ಒಂದು ಗ್ರಾಮ ದೇವತೆಯ ಒಂದು ಜಾತ್ರೆ ಇದೆ. ಅದು ನಮಗೆ ಒಂದು ಮಾಹಿತಿ ಪ್ರಕಾರ ಅಲ್ಲಿ ಕೋಣ ಕಡಿಯೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿರ್ತದೆ. ಒಂದು ನಾವು ನಾಲ್ಕನೇ ಇದು 2ನೇ ತಾರೀಕು ಅಲ್ಲಿ ಹೋಗಿ ಒಂದು ಶಾಂತಿ ಸಭೆ ನಡೆಸಿದ್ವಿ ಪೊಲೀಸ್ ಇಲಾಖೆ ವತಿಯಿಂದ. ಆ ರೀತಿ ಯಾವುದನ್ನು ಮಾಡಬಾರ್ದು ಮತ್ತು ಆ ರೀತಿ ಯಾವುದೋ ಒಂದು ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತಂದೇಳಿ ಅವರಿಗೆಲ್ಲ ಶಾಂತಿ ಸಭೆಯಲ್ಲಿ ಹೇಳಿ ಬಂದಿದ್ವಿ. ಆ ರೀತಿ ಯಾವುದೂ ನಮ್ಮಲ್ಲಿ ಇಲ್ಲ ಸರ್ ಅಂತಂದು ಹೇಳಿದ್ದಾರೆ. ಒಂದು ಗ್ರಾಮದಲ್ಲಿ ನಾನು ಆ ಪಂಚಾಯತಿಯ ಆಡಳಿತಾಧಿಕಾರಿ ಆಗಿರೋದ್ರಿಂದ ಗ್ರಾಮದ ಒಂದು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಕೂಡ ಯಾವುದೇ ಒಂದು ಕೋಣನ ಕಟ್ಟಿ ಹಾಕಿರೋದಾಗಲಿ ಯಾವುದೋ ಒಂದು ನಮಗೆ ಕಂಡು ಬಂದಿಲ್ಲ. ಸೊ ಹೀಗಾಗಿ ಅದು ಆ ರೀತಿ ಅಹಿತಕರ ಘಟನೆ ನಡೀಬಾರ್ದು ಅಂತ ಹೇಳ್ಬಿಟ್ಟು ಶಾಂತಿ ಸಭೆ ಮಾಡಿ ಎಚ್ಚರಿಕೆ ನೀಡಿ ಮನವೊಲಿಸಿದ್ದೀವಿ. ಏನಾದರೂ ಕಂಡು ಬಂದ್ರಿಗಿನ ಅವ್ರು ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಪೊಲೀಸ್ ಇಲಾಖೆಯವರಿಗೆ ಹೇಳಿದ್ದೀನಿ. ಸೂಕ್ತ ಕ್ರಮ ಕೈಗೊಳ್ತಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.